ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಮಿಸ್ ಆಗಿರೋ ಪಾನ್ ಕಾರ್ಡ್ ನಂಬರ್ನ ಯಾವ ರೀತಿ ಫೈಂಡ್ ಔಟ್ ಮಾಡಬೇಕು ಅಂದರೆ, ಯಾವ ರೀತಿ ನಾವು ಅದನ್ನು ಸರ್ಚ್ ಮಾಡಿ ಹುಡುಕಬೇಕು. ಅದು ಕೇವಲ ಆಧಾರ್ ಕಾರ್ಡ್ ನಂಬರ್ ಇದ್ದರೆ ಸಾಕು, ನಾವು ಪಾನ್ ಕಾರ್ಡ್ ನಂಬರ್ನ ಈಸಿ ಮೆಥಡಲ್ಲಿ ಈಸಿಯಾಗಿ ತೆಗಿಬೋದು. ಸೊ ಅದನ್ನು ಯಾವ ರೀತಿ ನಾವು ಫೈಂಡ್ ಔಟ್ ಮಾಡ್ಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ಎಷ್ಟೋ ಜನಕ್ಕೆ ಆಧಾರ್ ಕಾರ್ಡ್ ನಂಬರ್ ಮೂಲಕ ಕಳೆದಿರೋ ಪಾನ್ ಕಾರ್ಡ್ ನಂಬರ್ನ ಹುಡ್ಕೋದು ಗೊತ್ತಿರಲ್ಲ. ಸೊ ಅಂಥವ್ರಿಗೆ ಇದು ತುಂಬ ಅಂದರೆ ತುಂಬ ಯೂಸ್ಫುಲ್ ಆಗಿರುತ್ತೆ. ಅಷ್ಟೇ ಅಲ್ಲದೆ ಎಷ್ಟೋ ಸೈಬರ್ ಶಾಪ್ ಅವ್ರಿಗೂ ಕೂಡ ಯಾವ ರೀತಿ ನಾವು ಆಧಾರ್ ಕಾರ್ಡ್ ನಂಬರಿಂದ ಪಾನ್ ಕಾರ್ಡ್ ನಂಬರ್ ತೆಗಿಯೋದು ಗೊತ್ತಿರಲ್ಲ. ಇನ್ನು ಯಾರಿಗೋ ಕಾಲ್ ಮಾಡಿ ವೇಟ್ ಮಾಡಿಸ್ತೀರ ಕಸ್ಟಮರ್ನ. ಈ ರೀತಿ ಎಲ್ಲ ಆಗಬಾರ್ದು. ಮತ್ತು ಸ್ವತಃ ನೀವೇ ಪಾನ್ ಕಾರ್ಡ್ ನಂಬರ್ನ ತೆಗಿಬೇಕಂತ ಅಂದರೆ ಯಾವ ರೀತಿ ಪಾನ್ ಕಾರ್ಡ್ ನಂಬರ್ನ ನಾವೇ ಸರ್ಚ್ ಮಾಡಿ ನಾವೇ ಪಾನ್ ಕಾರ್ಡ್ ನಂಬರ್ನ ತೆಗಿಬೇಕನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಆದಷ್ಟು ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಸೊ ನನ್ನ ಚಾನಲ್ನಲ್ಲಿ government job update, private job update, scholarship update ಹಾಗೂ ಇನ್ನಿತರ ಅಪ್ಡೇಟ್ಗಳನ್ನ ಕೊಡೋದಲ್ಲದೆ ಅಪ್ಲಿಕೇಶನ್ ಹಾಕುವ ರೀತಿ ಕೂಡ ಹೇಳ್ಕೊಡ್ತೀನಿ. ಸೊ ನಿಮಗೆ ತುಂಬ ಅಂದರೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ, ಸೊ ಯಾವ ರೀತಿ ನಾವು ಫೈಂಡ್ ಔಟ್ ಮಾಡಬೇಕು ಪಾನ್ ಕಾರ್ಡ್ ನಂಬರ್ನ ಅಂತ ಹೇಳ್ಕೊಡ್ತೀನಿ. ಓಕೆ ಬನ್ನಿ ಫ್ರೆಂಡ್ಸ್, let's go.
Friends, ಫಸ್ಟಿಗೆ ನಿಮ್ಮ ಫೋನಲ್ಲಿ ಕ್ರೋಮ್ ಬ್ರೌಸರ್ ಅಥವಾ ಯಾವುದಾದ್ರು ಒಂದು ಬ್ರೌಸರ್ನ ಓಪನ್ ಮಾಡಿಕೊಂಡು ಜಸ್ಟ್ ನೀವು ಅಲ್ಲಿ ಸರ್ಚ್ ಬಾಕ್ಸ್ನಲ್ಲಿ ಹೋಗಿ DG find ಅಂತ ಸರ್ಚ್ ಮಾಡಿ. ಸೊ ನೀವು DG find ಅಂತ ಸರ್ಚ್ ಮಾಡಿದ ತಕ್ಷಣ ಅದನ್ನು ಎಂಟರ್ ಕೊಡಿ. ಎಂಟರ್ ಕೊಟ್ಟ ತಕ್ಷಣ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ಫಸ್ಟಿಗೆ ಕಾಣಿಸ್ತಿರೋ DG find ಮೇಲೆ ಕ್ಲಿಕ್ ಮಾಡಿ. ಸೊ ನೀವು DG find ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇವಾಗ ನೋಡ್ಬೋದು ಯಾವ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ ಅಂತ. ಸೊ ಈ ರೀತಿ ಬ್ಲ್ಯಾಂಕ್ ಆಗಿ ಬಂದುಬಿಟ್ಟು ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ಅಲ್ಲಿ ಯೂಸರ್ ID ಮತ್ತು ಪಾಸ್ವರ್ಡ್ನ ನಾವು ಲಾಗಿನ್ ಮಾಡ್ಕೊಳ್ಳೋದಿರುತ್ತೆ. ಸೊ ಯೂಸರ್ ID password ಬಂದುಬಿಟ್ಟು ನಾವು ಇನ್ನೂ ಕ್ರಿಯೇಟ್ ಮಾಡ್ಕೊಂಡಿರಲ್ಲ. ಸೊ ಅದಕ್ಕೆ ನಮ್ಮ ಹತ್ರ ಇರಲ್ಲ. ಸೊ ಅದಕ್ಕೆ ನಾವು ಫಸ್ಟು ರಿಜಿಸ್ಟರ್ ಮಾಡ್ಕೊಳ್ಬೇಕು. ನಮಗೆ ID password ಬೇಕಲ್ವ. ಸೊ ಅದಕ್ಕೆ ನಾವು ರಿಜಿಸ್ಟರ್ here ಅಂತ ರೈಟ್ ಸೈಡಲ್ಲಿ ಇದೆ ನೋಡಿ. ಸೊ ಇದ್ರ ಮೇಲೆ ನಾವು ಜಸ್ಟ್ ಕ್ಲಿಕ್ ಮಾಡ್ಕೊಳ್ಬೇಕು. ಇದ್ರ ಮೇಲೆ ನಾವು ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇವಾಗ ನೋಡಬೇಕು ಈ ರೀತಿ ಬರುತ್ತೆ. ಸೊ ಇಲ್ಲಿ ನಾವು ಫಸ್ಟಿಗೆ ಎಂಟರ್ your name ಅಂತ ಕೇಳುತ್ತೆ. ಸೊ ನಿಮ್ಮ ನೇಮ್ನ ಹಾಕೊಳ್ಳಿ. ಜಸ್ಟು ನಿಮ್ಮ ನೇಮು, ನಿಮ್ಮ ತಂದೆ ನೇಮು, ನಿಮ್ಮ ಸರ್ ನೇಮ್ ಈ ರೀತಿ ಬೇಡ. ಜಸ್ಟ್ ನಿಮ್ಮ ನೇಮ್ನ ನೆನ್ಪಿಟ್ಕೊಳ್ಳೋಂಥ ಯೂಸರ್ ID name ಆಗಿರುತ್ತೆ. ಸೊ ಜಸ್ಟ್ ನಿಮ್ಮ ನೇಮ್ನ ಎಂಟರ್ ಮಾಡಿ, ಇಲ್ಲ ನಿಮ್ಮ ಊರ ಹೆಸರನ್ನ ಎಂಟರ್ ಮಾಡಿ. ನಿಮ್ಮ ನೇಮ್ನ ಎಂಟರ್ ಮಾಡೋ ತಕ್ಷಣ ಕೆಳಗಡೆ ನಿಮ್ಮ ಫೋನ್ ನಂಬರ್ ಕೇಳುತ್ತೆ. ಸೊ ಫೋನ್ ನಂಬರ್ ನಿಮ್ಮ ಹತ್ರ ಚಾಲ್ತಿಯಲ್ಲಿರೋ ಫೋನ್ ನಂಬರ್ನ ಎಂಟರ್ ಮಾಡಿ. ಅದಾದಮೇಲೆ ಕೆಳಗಡೆ ಜಿಮೇಲ್ ನಂಬರು ಕೂಡ ಕೇಳುತ್ತೆ. ಸೊ ಜಿಮೇಲ್ IDನೂ ಕೂಡ ಹಾಕಿ. ಏನಕ್ಕೆ ಚಾಲ್ತಿಯಲ್ಲಿರೋದು ಹಾಕಬೇಕಂದ್ರೆ ಅಕಸ್ಮಾತ್ ಪಾಸ್ವರ್ಡ್ ಮರ್ತೋದ್ರೆ ಬೇಕಾಗತ್ತೆ ಫಾರ್ಗೆಟ್ ಕೊಡಲಿಕ್ಕೆ. ಕೆಳಗಡೆ ಎಂಟರ್ your password ಅಂತ ಕೇಳುತ್ತೆ. ಸೊ ನಿಮ್ಗೆ ನೆನಪಲ್ಲಿರುವಂಥ ಪಾಸ್ವರ್ಡ್ನ ಹಾಕಿ, ನಿಮ್ಮ ನೇಮ್ ಹಾಕಿ, @123 ಹಾಕಿ, ಇಲ್ಲಾಂದರೆ ಏನಾದರೂ ಹಾಕಿ, ಪಾಸ್ವರ್ಡ್ ನೆನಪಿರುವಂಥದ್ದು ಹಾಕಿ. ಅದಾದಮೇಲೆ ಕೆಳಗಡೆ ರಿಜಿಸ್ಟರ್ here ಅಂತ ಇದೆ. ಸೊ ರಿಜಿಸ್ಟರ್ here ಮೇಲೆ ಕ್ಲಿಕ್ ಮಾಡಬೇಕು. ಇವಾಗ ಕಾಣಿಸ್ತೀನಿ ನೋಡಿ ಕೆಳಗಡೆ ರಿಜಿಸ್ಟರ್ here, ಇಲ್ಲಿ ನೋಡಿ ರಿಜಿಸ್ಟರ್ here ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಸಕ್ಸಸ್ಫುಲಿ ಆಗಿ ನಿಮಗೆ ಮೇಲ್ಗಡೆ ಒಂದು ಮೆಸೇಜ್ ಬರುತ್ತೆ, ಇವರ ID successfully created ಅಂತ. ಸೊ ಓಕೆ ಅನ್ನ ಕೊಡಿ. ಓಕೆ ಅನ್ನ ಕೊಟ್ಟು ಕೆಳಗಡೆ ರೈಟ್ ಸೈಡಲ್ಲಿ ಲಾಗಿನ್ now ಅಂತ ಇರುತ್ತೆ, ಇಲ್ಲಾಂದರೆ ಫಸ್ಟಿಂದ ನೀವು ಲಾಗಿನ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಜಸ್ಟ್ ನಾನು ಲಾಗಿನ್ now ಮೇಲೆ ಕ್ಲಿಕ್ ಮಾಡ್ತೀನಿ. ಲಾಗಿನ್ now ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೋಡ್ಬೋದು ಈ ರೀತಿ ಎಂಟರ್ your phone number ಮತ್ತು ಪಾಸ್ವರ್ಡ್ ಅಂತ ಕೇಳುತ್ತೆ. ಸೊ ನೀವು ಫೋನ್ ನಂಬರ್ನಲ್ಲಿ ಟೈಪ್ ಮಾಡಿ ನಿಮ್ಮ ಪಾಸ್ವರ್ಡ್ ಏನು ಸೆಟ್ ಮಾಡಿದ್ದೀರಾ ಅದನ್ನು ಹಾಕಿ ಲಾಗಿನ್ ಆಗ್ಬೋದು. ಸೊ ಇವಾಗ ನಾವು ಕ್ರಿಯೇಟ್ ಮಾಡ್ಕೊಂಡಿದ್ದ IDನ ಮತ್ತು ಪಾಸ್ವರ್ಡ್ನ ಹಾಕಿ ಲಾಗಿನ್ ಆಗೋಣ. ಸೊ ಲಾಗಿನ್ ಆದ ತಕ್ಷಣ ನೋಡ್ಬೋದು ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ಇದರಲ್ಲಿ ನೋಡಿ, ಇಲ್ಲಿ ಫಸ್ಟಿಗೆ ನಮ್ಮ ವಾಲೆಟ್ನಲ್ಲಿ ಮಿನಿಮಮ್ 50 ರುಪೀಸ್ ಚಾರ್ಜಸ್ ಆದರೂ ಇರಬೇಕು. ಸೊ ಇಲ್ಲಿ ಆ್ಯಡ್ ವಾಲೆಟ್ ಅಂತ ಎಲ್ಲೋ ಮಾರ್ಕಲ್ಲಿ ಕಾಣಿಸ್ತಿದೆ. ಸೊ ಆ್ಯಡ್ ವಾಲೆಟ್ ಮೇಲೆ ಕ್ಲಿಕ್ ಮಾಡಿ 50 ರೂಪಾಯಿ ನಾವು ರಿಚಾರ್ಜ್ ಮಾಡ್ಕೊಳ್ಳೋಣ. ಸೊ ಆ್ಯಡ್ ವಾಲೆಟ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನೋಡ್ಬೋದು, 50, 100, 200 ಎಲ್ಲ ಇದೆ. ಜಸ್ಟ್ 50 ರೂಪಾಯಿ ನೀವು ಸ್ಕ್ಯಾನ್ ಮಾಡಿಕೊಂಡು, ಇಲ್ಲಿ ನೋಡಿ, ಗೆಟ್ ಕೋಡ್ ಅಂತ ಇದೆ, ಅದ್ರ ಮೇಲೆ QR code ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಸ್ಕ್ಯಾನ್ ಮಾಡಿ. ಮಾಡಿದ್ಮೇಲೆ ವಾಲೆಟಲ್ಲಿ 50 ರೂಪಾಯಿ ಜಮಾ ಆಗುತ್ತೆ. ಇವಾಗ ನಾವು ಪಾನ್ ನಂಬರ್ನ ಹುಡುಕಬೇಕು. ಸೊ pan card number ಹುಡುಕ್ಬೇಕಂದ್ರೆ ಇಲ್ಲಿ ನೋಡಿ, ಪಾನ್ ಫೈಂಡ್ ಅಂತ ಇದೆ. ನಿಮಗೆ ಪಾನ್ ಡೀಟೇಲ್ಸ್ ಏನಾದರೂ ಪಾನ್ ಕಾರ್ಡ್ ಡೀಟೇಲ್ಸ್ ಬೇಕಿದ್ರೆ ಇಲ್ಲಿ ಕೊಟ್ಟು ಇಲ್ಲಿ ಕೂಡ ಚೆಕ್ ಮಾಡ್ಬೋದು. ಇವಾಗ ನಮಗೆ ಆಧಾರ್ ಕಾರ್ಡ್ ಮೂಲಕ ಆಧಾರ್ ಕಾರ್ಡ್ ನಂಬರಿಂದ ಪಾನ್ ಕಾರ್ಡ್ ಚೆಕ್ ಮಾಡೋಣ. ಸೊ ಇಲ್ಲಿ ಪಾನ್ ಫೈಂಡ್ ಮೇಲೆ ಜಸ್ಟ್ ಕ್ಲಿಕ್ ಮಾಡೋಣ. ಪಾನ್ ಫೈಂಡ್ ಮೇಲೆ ಜಸ್ಟ್ ನಾವು ಕ್ಲಿಕ್ ಮಾಡಿದ್ಮೇಲೆ, ಸೊ ಪಾನ್ ಇಲ್ಲಿ ಆಧಾರ್ ಕಾರ್ಡ್ ನಂಬರ್ ಕೇಳುತ್ತೆ. ಸೊ ನಾವು 12 ಡಿಜಿಟ್ ಆಧಾರ್ ಕಾರ್ಡ್ ನಂಬರ್ನ ಹಾಕಿ ಫೈಂಡ್ ನಾವು ಮೇಲೆ ಕ್ಲಿಕ್ ಮಾಡೋಣ. ಸೊ ಫೈಂಡ್ ನಾವು ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಮಿನಿಮಮ್ 30 ಸೆಕೆಂಡ್ ಇಲ್ಲಾಂದರೆ 1 ಮಿನಿಟ್ ಸ್ವಲ್ಪ ಲೋಡಿಂಗ್ ಆಗುತ್ತೆ. ಸೊ ವೇಟ್ ಮಾಡಿ. ಲೋಡಿಂಗ್ ಆದ ತಕ್ಷಣ ಇಲ್ಲಿ ನೋಡಿ, ನಿಮ್ಗೆ ಮಿನಿಮಮ್ 50 ರೂಪಾಯಿ ಚಾರ್ಜಸ್ ಕಟ್ ಆಗುತ್ತೆ ಈ ನಂಬರ್ ತೆಗಿಲಿಕ್ಕೆ ಅಂತ ಕೇಳುತ್ತೆ. ಎಸ್ ಪ್ರೊಸೀಡ್ ಅಂತ ಕೊಡಿ. ನೀವು ಕೊಟ್ಟ ತಕ್ಷಣ ಪ್ರೊಸೆಸಿಂಗ್ ಸ್ಟಾರ್ಟ್ ಆಗುತ್ತೆ. ಮಿನಿಮಮ್ 1 ಮಿನಿಟ್ ಇಲ್ಲಾಂದರೆ 30 ಸೆಕೆಂಡ್ ವೇಟ್ ಮಾಡಿ. ಸೊ ನಾನು ಹೇಳ್ತಿದ್ದೀನಿ ಫ್ರೆಂಡ್ಸ್, ಯಾವುದೇ ವಿತೌಟ್ ಚಾರ್ಜಸ್ ಪಾನ್ ಕಾರ್ಡ್ ಯಾವುದೇ ಕಾರಣಕ್ಕೂ ಪಾನ್ ಕಾರ್ಡ್ ನಂಬರ್ ಡೌನ್ಲೋಡ್ ಮಾಡ್ಕೊಳ್ಳಿಕ್ಕಾಗಲ್ಲ. ನೀವು ಪಾನ್ ಕಾರ್ಡ್ ನಂಬರ್ ತೆಗಿಬೇಕಂದ್ರೆ ನಿಮ್ಗೆ ಫ್ರೀಯಾಗಿ ಸಿಗೋದಿಲ್ಲ. ಒಂದು ಹೆಲ್ಪ್ಲೈನ್ ನಂಬರ್ ಕಾಲ್ ಮಾಡಬೇಕು, ಅವ್ರು ರೆಸ್ಪಾನ್ಸ್ ಮಾಡಲ್ಲ. ಸೊ ನಾವು ಈ ರೀತಿ ಪಾನ್ ಕಾರ್ಡ್ ನಂಬರ್ನ ತೆಗಿಬೋದು. ಸೊ ಈ ರೀತಿ ಪಾನ್ ಕಾರ್ಡ್ ನಂಬರ್ನ ತೆಗೆದು ಸೈಬರ್ ಅವರು ಚೆನ್ನಾಗಿ ಬಿಸ್ನೆಸ್ ಮಾಡ್ಕೊಳ್ಬೋದು. ಇಲ್ಲ ಅಂತಂದರೆ ನೀವು ಸ್ವಂತ ಮನೆಯಲ್ಲೇ ನಮ್ಗೆ ಯಾವುದು ಚಾರ್ಜಸ್ ಕೊಡೋದು ಬೇಡ ಬೇರೆ ಸೈಬರ್ ಅವ್ರಿಗೆ, ಜಸ್ಟ್ ನಾವೇ 50 ರೂಪಾಯಿದೆಲ್ಲ ಸರ್ಚ್ ಮಾಡ್ಕೊಳ್ತೀವಿ ಅಂದರೆ ಈ ರೀತಿ ಸರ್ಚ್ ಮಾಡ್ಕೊಳ್ಬೋದು. ಸೈಬರ್ ಅವರು ಕಸ್ಟಮರ್ ಕಡೆಯಿಂದ 50 ರೂಪಾಯಿಗೆ ಪಾನ್ ಕಾರ್ಡ್ ನಂಬರ್ ಸರ್ಚ್ ಮಾಡಿ ನೀವು ಕಸ್ಟಮರ್ ಕಡೆಯಿಂದ ಜಾಸ್ತಿ ಇಸ್ಕೊಂಡು ಬಿಸ್ನೆಸ್ನ ಮಾಡ್ಕೊಳ್ಬೋದು. ಸೊ ಇವಾಗ ಈ ರೀತಿ ಪ್ರೊಸೆಸಿಂಗ್ ಆದಮೇಲೆ ನೋಡಿ, ಈ ರೀತಿ ಅಲರ್ಟ್ ಅಂತ ಮೆಸೇಜ್ ಬರುತ್ತೆ. ಸೊ ನೋಡ್ಬೋದು, ಅಲರ್ಟ್ ಅಂತ ಮೆಸೇಜ್ ಅಂದರೆ ಇವಾಗ ನಿಮ್ಮದು ಸಕ್ಸಸ್ಫುಲಿ ಆಗಿ ಫೈಂಡ್ ಆಗಿದೆ ಅಂತ ಕೇಳುತ್ತೆ ಪಾಪಪ್ ಮೆಸೇಜ್. ನೀವು ಅದ್ರ ಮೇಲೆ ಜಸ್ಟ್ ಓಕೆ ಮೇಲೆ ಕ್ಲಿಕ್ ಮಾಡಿ. ಓಕೆ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ನೋಡ್ಬೋದು ಇವಾಗ. ಸೊ ನಾನು ಓಕೆ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನೋಡಿ, ಪಾನ್ ಡೀಟೇಲ್ಸ್ ಬಂತು. ಸೊ ಇವಾಗ ಈ ಪಾನ್ ನಂಬರ್ ಏನಕ್ಕೆ ಬೇಕಂತಂದರೆ, ನಮ್ಮ ಪಾನ್ ಕಾರ್ಡ್ ಕಳೆದು ಹೋದ್ಮೇಲೆ ನಾವು ಪಾನ್ನ ರೀಪ್ರಿಂಟ್ ಮಾಡಬೇಕಂದ್ರೆ PAN number compulsory. PAN number ಇಲ್ಲದೆ ರೀಪ್ರಿಂಟ್ ತಗೊಳ್ಳಿಕ್ಕೆ ಬರಲ್ಲ. ಮತ್ತು ಪಾನ್ ನಂಬರ್ ಎಷ್ಟೋ ಇಂಪಾರ್ಟೆಂಟ್ ಆಗಿರುತ್ತೆ. ಎಷ್ಟು ಜನಕ್ಕೆ ಪಾನ್ ನಂಬರ್ ಸಿಕ್ತು, ಇವಾಗ ನಾನು ಪಾನ್ ಕಾರ್ಡ್ನ ಯಾವ ರೀತಿ ಅರ್ಜೆಂಟ್ ಇಮಿಡಿಯೇಟ್ಲಿ ಡೌನ್ಲೋಡ್ ಮಾಡ್ಕೊಳ್ಬೇಕು ಅನ್ನೋದು ಗೊತ್ತಿರಲ್ಲ. ಅಂಥವ್ರಿಗೆ ನಾನು ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳ್ಬೇಕು ಅನ್ನೋದು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಇಲ್ಲ ಅಂತ ಅಂದರೆ ನಿಮ್ಗೆ ಅರ್ಜೆಂಟ್ ಬೇಕಿದ್ದರೆ ನಾನು ಇಲ್ಲಿ ಕಾಣ್ತಿರೋ ನಂಬರ್ಗೆ ನಾನು ಕಾಂಟ್ಯಾಕ್ಟ್ ಮಾಡಿ, ನಾನು ಅರ್ಜೆಂಟಾಗಿ ನಿಮಗೆ ಕಡಿಮೆ ಚಾರ್ಜಸ್ನಲ್ಲಿ ಪಾನ್ ಕಾರ್ಡ್ನ ಅರ್ಜೆಂಟಾಗಿ ಪಾನ್ ನಂಬರಿಂದ ಡೌನ್ಲೋಡ್ ಮಾಡಿಕೊಡ್ತೀನಿ. ಸೊ ಇದು ಈ ವಿಡಿಯೋದಲ್ಲಿ ನಾನು ಯಾವ ರೀತಿ ಪಾನ್ ಕಾರ್ಡ್ ನಂಬರ್ನ ಸರ್ಚ್ ಮಾಡಬೇಕು ಆಧಾರ್ ನಂಬರಿಂದ ಅಂತ ನಿಮಗೆ ಈಸಿ ಮೆಥಡಲ್ಲಿ ಕಾಣಿಸ್ಕೊಟ್ಟಿದ್ದೀನಿ. ಸೊ ಇದು ಈ ರೀತಿ ಈಸಿ ಮೆಥಡಲ್ಲಿ ನೀವು ಮಾಡ್ಕೊಳ್ಬೋದು. ಸೊ ಸೈಬರ್ ಬಿಸ್ನೆಸ್ ಮಾಡೋರಿಗೆ ತುಂಬ ಯೂಸ್ಫುಲ್ ಆಗಿರುತ್ತೆ. ಕಸ್ಟಮರ್ಗೆ ಜಾಸ್ತಿ ಅಂದರೆ ಇವಾಗ 50 ರೂಪಾಯಿ ಚಾರ್ಜಸ್ ಹೋಗಿ 50 ರೂಪಾಯಿ ಚಾರ್ಜಸ್ ಅಂತ ಇವಾಗ ನಮಗೆ ಕಟ್ಟಾದರೆ ಕಸ್ಟಮರ್ ಕಡೆಯಿಂದ ಒಂದು 20-30 ರೂಪಾಯಿ ಜಾಸ್ತಿ ಇಸ್ಕೊಳ್ಬೋದು. ಮತ್ತು ಕಸ್ಟಮರ್ ಕೆಲವೊಂದು ಸ್ಟೂಡೆಂಟ್ಗಳೆಲ್ಲ ಅವರೇ ಬೇಕಿದ್ರೆ ಈ ವಿಡಿಯೋ ನೋಡಿ ಸರ್ಚ್ ಮಾಡ್ಕೊಳ್ಬೋದು ಅಂತ ಹೇಳ್ತಿದ್ದೀನಿ. ನಿಮಗೆ ಇದೇ ರೀತಿ ಮತ್ತೆ ಒಳ್ಳೊಳ್ಳೆ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.